ಸ್ನೇಹಿತರೆ, ನಮ್ಮ ಪ್ರೀತಿಯ ಪೂಚಂತೆಯವರು ಮಿಡಿಲ್ ಸ್ಕೂಲ್ ಓದಬೇಕಾದ್ರೆ, ಅಂದರೆ ಒಂದು ನಾಲ್ಕನೇ ಕ್ಲಾಸ್ ಓದಬೇಕಾದ್ರೇ ಅವರು ಅವರ ಮನೆಯಲ್ಲಿ ಸಾಕಷ್ಟು ಕನ್ನಡ ಪುಸ್ತಕಗಳು ಇರ್ತಾ ಇತ್ತು ಅಂತ ಹೇಳ್ತಾರೆ. ಆ ಪುಸ್ತಕಗಳನ್ನು ಯಾರು ಬರೆದಿದ್ದು, ಇದು ಫಿಕ್ಷನ್ನ ನಾನ್ ಫಿಕ್ಷನ್ನ ಅಂತ ಯಾವುದು ಯೋಚನೆ ಮಾಡದೆ ಕೈಗೆ ಸಿಗುವಂಥ ಪುಸ್ತಕಗಳನ್ನೆಲ್ಲ ಕೂಡ ಅವರು ತಗೊಂಡು ಓದ್ತಾ ಇದ್ರಂತೆ. ಅಂದರೆ ಅಷ್ಟು ಕ್ಯೂರಿಯಾಸಿಟಿ. ಆಗಿನ ಕಾಲಘಟ್ಟದಲ್ಲಿ ಯಾವುದೇ ಯಾವುದೇ ರೀತಿಯಾದಂಥ ಮನರಂಜನೆ ಇರಲಿಲ್ಲ. ಈಗಿನ ಕಾಲಘಟ್ಟದಲ್ಲಿ ಇರೋ ಥರ ನಾವು ಕಂಪೇರ್ ಮಾಡೋದಕ್ಕೆ ಆಗೋದಿಲ್ಲ. ಆಗಿನ ಕಾಲಘಟ್ಟದಲ್ಲಿ ಮನರಂಜನೆ ಅಂದರೆ ಜಾಸ್ತಿ ಹೆಚ್ಚು ಕಾದಂಬರಿಗಳು, ಅಂದರೆ ಈ ಸಾಹಿತ್ಯನೇ ಮನರಂಜನೆ ಅಂತ ಹೇಳಬೇಕು ಆಗಿನ ಕಾಲಘಟ್ಟದಲ್ಲಿ. ಅದಕ್ಕೆ ಓದುಗರ ಸಂಖ್ಯೆ ಕೂಡ ಜಾಸ್ತಿ ಇತ್ತು ಅಂತ ಹೇಳಬೇಕು. ಸೊ ಆ ರೀತಿ ನಮ್ಮ ಪೂಚಂತೆಯವರು ಕೈಗೆ ಸಿಗುವಂಥ ಕನ್ನಡ ಪುಸ್ತಕಗಳನ್ನೆಲ್ಲ ಓದ್ತಾ ಇರಬೇಕಾದ್ರೆ ಒಂದು ಟೈಮ್ನಲ್ಲಿ ಏನಾಗುತ್ತಪ್ಪ ಅಂತಂದರೆ, ಅಂದರೆ ಕಾಲಕ್ರಮೇಣ ಅವ್ರಿಗೆ ಅಂದರೆ ಆಕಸ್ಮಿಕವಾಗಿ ನಮ್ಮ ರಾಷ್ಟ್ರಕವಿ Kuvempu ಅವ್ರು ಬರೆದಂತಹ ಕಾನೂರು ಹೆಗ್ಗಡತಿ ಪುಸ್ತಕ ಸಿಗುತ್ತೆ. ಅಂದರೆ ಅವ್ರ ಮನೆಯಲ್ಲೇ ಇರುತ್ತೆ. ಸೊ ಆ ಪುಸ್ತಕವನ್ನು ನಮ್ಮ ತಂದೆ ಅಂದರೆ ಅವರ ಅವರ ತಂದೆನೇ ಬರೆದಿದ್ದು ಅಂತ ಅವ್ರಿಗೆ ಗೊತ್ತಿಲ್ಲ. ಆ ಒಂದು ಪುಸ್ತಕವನ್ನು ಓದೋದಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಅಷ್ಟು ಅಂದರೆ ತುಂಬಾ ಇನ್ವಾಲ್ವ್ ಆಗಿಬಿಡ್ತಾರೆ, ಅಷ್ಟು ಇಂಟ್ರೆಸ್ಟ್ ಆಗಿರುತ್ತೆ ಅವ್ರಿಗೆ. ಕುಪ್ಪಳ್ಳಿ ಅಂದರೆ ಕುಪ್ಪಳ್ಳಿ ಊರು ಪರಿಚಯ ಇಲ್ಲದೆ ಹೋದರೂ ಕೂಡ, ಅಂದರೆ ಕುಪ್ಪಳ್ಳಿ ಊರನ್ನು ಅವರು ಅಂದರೆ ಕುಪ್ಪಳ್ಳಿ ಊರನ್ನ ಅವರು ತುಂಬಾ ಪರಿಚಯ ಇರೋ ಥರ ಎಲ್ಲ ಕಡೆ ಸುತ್ಕೊಂಡು ಬಂದಿಲ್ಲ ಅಂದರೂ ಕೂಡ ಆ ಪುಸ್ತಕವನ್ನು ಓದಬೇಕಾದ್ರೆ ಅಷ್ಟು ಆತ್ಮೀಯವಾಗಿ ಪರಿಚಿತ ಇರೋ ಥರ ತುಂಬಾ ಮನಸ್ಸಿಗೆ ಮುಟ್ಟೋ ಮುಟ್ಟೋ ರೀತಿಲಿ, ಮನಸ್ಸಿನ ಕಣ್ಮುಂದೆ ಕುಪ್ಪಳ್ಳಿಯ ಪ್ರತಿ ಚಿತ್ರವೂ ಕೂಡ ಅವ್ರಿಗೆ ಬರೋ ರೀತಿಲಿ ಪದಗಳಲ್ಲಿ ಕಟ್ಕೊಟ್ಟಿರ್ತಾರೆ ನಮ್ಮ ರಾಷ್ಟ್ರಕವಿ Kuvempu ಅವರು. ಸೊ ಅದನ್ನು ಓದಬೇಕಾದ್ರೆ ಅಷ್ಟು ಆಳವಾಗಿ ಅದರಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ ಅಂತಲೇ ಹೇಳಬೇಕು. ಸೊ ಈ ರೀತಿ ಅದನ್ನು ಓದಬೇಕಾದ್ರೆ ಅದನ್ನು ನಾಲ್ಕು ಭಾಗಗಳಲ್ಲಿ ಪಬ್ಲಿಷ್ ಮಾಡಿರುತ್ತೆ ಒಂದು ಪಬ್ಲಿಷಿಂಗ್ ಹೌಸು. ಆ ಮೂರು ಭಾಗಗಳನ್ನು ಓದಿ ಕಂಪ್ಲೀಟ್ ಮಾಡ್ತಾರೆ. ಆದರೆ ನಾಲ್ಕನೇ ಭಾಗ ಎಲ್ಲೋ ಮಿಸ್ ಆಗಿಬಿಟ್ಟಿರುತ್ತೆ. ಸೊ ಆ ನಾಲ್ಕನೇ ಭಾಗವನ್ನು ಹುಡುಕ್ತಾ ಇರ್ತಾರೆ. ಅಂದರೆ ಎಷ್ಟೊಂದು ಪುಸ್ತಕಗಳಿರುತ್ತಲ್ಲ, ಸೊ ಆ ಜಾಗಕ್ಕೆ ಹೋಗಿ ಅದನ್ನೆಲ್ಲ ಅಂದರೆ ಫುಲ್ಲು ಬೇಗ ಬೇಗ ಆ ನಾಲ್ಕನೇ ಭಾಗವನ್ನು ಬೇಗ ಓದಬೇಕು ಬೇಗ ಓದಬೇಕು ಅನ್ನೋ ಒಂದು ಕುತೂಹಲದಲ್ಲಿ ಅದನ್ನು ಹುಡುಕ್ತಾ ಇರಬೇಕಾದ್ರೆ ಅವರ ತಾಯಿ ಬಂದು ಹೇಳ್ತಾರೆ, ಈ ರೀತಿ ಅಂದರೆ ತನ್ನ ಮಗ ಈ ರೀತಿ ಕಾನೂರು ಹೆಗ್ಗಡತಿ ಪುಸ್ತಕವನ್ನೇ ಮೂರನೇ ಅಂದರೆ ನಾಲ್ಕನೇ ಭಾಗ ಹುಡುಕ್ತಾ ಇದ್ದಾನೆ, ಕಡೆಯ ಭಾಗವನ್ನು ಹುಡುಕ್ತಾ ಇದ್ದಾನೆ ಅಂತ ತಿಳ್ಕೊಂಡು ಅವರ ತಾಯಿ ಹೇಳ್ತಾರಂತೆ, ಈ ರೀತಿ ಈ ಪುಸ್ತಕವನ್ನು ಬರೆದಿದ್ದು ಅಂದರೆ ಈ ಕಾದಂಬರಿಯನ್ನು ಬರೆದಿದ್ದು ನಿನ್ನ ತಂದೆನೇ ಕಣೋ ಅಂತ ಹೇಳ್ತಾರಂತೆ. ಅದನ್ನ ಕೆ ಅಂದರೆ ಇದನ್ನ ಓದಬೇಕಾದ್ರೆ ಎಷ್ಟು ನನಗೆ ಅಂದರೆ ಎಲ್ಲೋ ಪದಗಳಲ್ಲಿ ವಿವರಿಸ್ ವಿವರಿಸೋದಕ್ಕೆ ಸಾಧ್ಯ ಇಲ್ಲ ಇದನ್ನೆಲ್ಲ ಓದಬೇಕಾದ್ರೆ. ಯಾಕಂತಂದರೆ ಆ್ಯಸ್ ಎ ಅಂದರೆ ನನಗೆ ನನಗೆ ಪೂಚಂತೆ ಅವರಂದರೆ ಪರ್ಸ್ನಲಿ ತುಂಬಾ ಇಷ್ಟ. ಅಂದರೆ ಅವರ ವ್ಯಕ್ತಿತ್ವ ಆಗಿರ್ಬೋದು, ಮತ್ತು ಅವರ ಯೋಚನೆಗಳು, ಅವರ ವಿಚಾರಗಳು, ಅಂದರೆ ಒಂದು ದೊಡ್ಡ ಅಭಿಮಾನಿ ಅಂತಲೇ ಹೇಳಬೇಕು. ಅಂದರೆ ಪೂಚಂತೆ ಅವ್ರಿಗೆ ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯಕ್ಕೆ ನಾವು ಏನು ಹೇಳಿದ್ರು ಸಾಲದು. ಕನ್ನಡ ಸಾಹಿತ್ಯದಲ್ಲಿರ್ತಕ್ಕಂಥ ವಿಷಯಗಳನ್ನು ನಮ್ಮ ಕೈಯಲ್ಲಿ ಆದಷ್ಟು ನಮಗೆ ಸಮಯ ಸಿಕ್ಕಿದಾಗಲೆಲ್ಲ, ನಮ್ಮ ದೈನಂದಿನ ಬದುಕಿನಲ್ಲಿ ನಮಗೆ ಸಮಯ ಸಿಕ್ಕಿದಾಗಲೆಲ್ಲ ಸಾಕಷ್ಟು ವಿಷಯಗಳನ್ನು ಓದಬೇಕು, ಮತ್ತಿತರರಿಗೂ ಅದನ್ನು ತಿಳಿಸ್ಬೇಕು ಅಂತ ಹೇಳಬೇಕು ಹೇಳಬೇಕು ಅಂತಲೇ ಹೇಳ್ತೀನಿ. ಮತ್ತಿತರರಿಗೂ ತಿಳಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಅಂದರೆ ಈ ಒಂದು.